ಫಸ್ಟಾಗಿ ಅಪ್ಪ ಅಂತಂದರೆ ಒಂದು ನಮಗೆಲ್ರಿಗೂ ಒಂದು ಶಕ್ತಿ, ಒಂದು ಸುರಕ್ಷಾ ಕವಚ ಅಪ್ಪ ಅಂತಂದರೆ. ಅವನಿಗೆ ಮಕ್ಕಳ ಮೇಲೆ ತುಂಬ ಒಂಥರ ಮೋಹ ಜಾಸ್ತಿ. ಎಲ್ಲೂ ಹೋಗಬಾರ್ದು ಮಕ್ಕಳು, ಸುತ್ತ ಅಲ್ಲೇ ಇರಬೇಕು. ಮಗ್ಗಿ ಮಗ್ಗಿ ಹೇಳೋಕೆ ಹೇಳಿದ್ರು. ಅದ್ಯಾವುದು ಮುಕ್ಕಾಲು, ಕಾಲು ಮುಕ್ಕಾಲು, ಅರ್ಧ, ಇದೆಲ್ಲ ಮಗ್ಗಿ.
ಅರ್ಧ, ಆಮೇಲೆ ತಿರುಗಿಸಿ ಹೇಳೋದು.
ಹಾಂ, ತಿರ್ಗಿಸಿ ಹೇಳೋದು. ಅದು ನನಗೆ ಹೇಳಿದ್ರೆ ತಪ್ಪೋಯ್ತು, ಬಂದಿಲ್ಲ. ಹಂಗೆ ಒಂಟು ಕಾಲಲ್ಲಿ ನಿಂತು ನನ್ನ ನಿಲ್ಲಿಸಿದ್ರು, ಅದು ಬಾಯಟ್ ಮಾಡು ಅಂತ. ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ನಾವೆಲ್ಲ ಸೇರಿ ನಾವು 5-6 ಮಕ್ಕಳು ಒಂದು, ಅಪ್ಪ ಒಬ್ಬರು ಒಂದು ಕಡೆ ಕಬಡ್ಡಿ. ಅಪ್ಪನ ಹಿಡಿಬೇಕಲ್ಲ ಹೆಂಗೆ, ಇಷ್ಟಿಷ್ಟು ದೊಡ್ಡ ಕಾಲು ಕೈ ಹಿಂಗೆ ಮಾಡ್ತಾ ಬಂದ್ರೆ ನಾವೆಲ್ಲ ಅಪ್ಪ ಒಂದು ಕೈ ಬೀಸಿದ್ರೆ ಸಾಕು, ನಾವು ಓಡ್ತಾ ಇದ್ವಿ ಆ ಕಡೆ. ಆಮೇಲೆ ಹೇಳಿದರು ಇಸ್ಪಿಟ್ ಆಡೋಕ್ಕೆ ಹೋಗಿದ್ದಾರೆ ಅಂತಂದರು. ಆಮೇಲೆ ನಾನು ಕೇಳಿದೆ, ಇಸ್ಪಿಟ್ ಆಡೋಕ್ಕ ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದೆ. ನಾನು ಕೇಳಿದೆ, ಏನು ದುಡ್ಡು ಹಾಕಾಡ್ತಾರೆ ಅಂತ. ಹೌದು ಅಂತ ಹೇಳಿದೆ. ಎಲ್ಲಿ ಹೋಗಿದ್ದಾರೆ? ಇಲ್ಲೇ ನೀಲ್ಕೋಡಲ್ಲಿ ಯಾರ್ದೋ ಒಂದು ಮನೆಗೆ ಹೋಗಿದ್ದಾರೆ ಅಂತ. ನನಗೆ ಬೇಜಾರು ಆಯಿತು, ದುಃಖನೂ ಆಯಿತು, ಕೋಪನೂ ಬಂತು. ಆದರೆ ರಾತ್ರಿ ಮತ್ತು ಹೋಗೋ ಹಾಗಿಲ್ಲ ಅಲ್ಲ. ನಾನು ಆಯ್ತು ಹೇಳಿದೆ, ನಾಳೆ ಬೆಳಿಗ್ಗೆ ಹೋಗಿ ಕರ್ಕೊಂಡು ಬರ್ತೀನಿ ಅಪ್ಪ ಅಂತಂದೆ. Thank you.
ನಮಸ್ತೆ, ಬಿ ಗಣಪತಿ ಚಾನಲಿಗೆ ಸ್ವಾಗತ. ಕಲಬಾ ಗೋವಿಂದ ಹೆಗಡೆ 100 ಈ ಸುದೀರ್ಘವಾದಂಥ ಸರಣಿಯಲ್ಲಿ ಅವರ ಮಕ್ಕಳು, ಗುರುಗಳು ಇತ್ಯಾದಿ ಇತ್ಯಾದಿ ಎಲ್ಲವನ್ನ ಮಾತಾಡೋದನ್ನು ನೀವು ಕೇಳ್ತಾ ಇದ್ರಿ. ಅದರಲ್ಲಿ ಈಗ ನಾನು ಮೊದಲೇ ಮಾತಾಡಿಸ್ಬೇಕಾಗಿತ್ತು, ಆದರೆ ಕಾರಣಾಂತರದಿಂದ ನಾವು ಒಂದು ಹಂತದ ಸರಣಿಯ ಕೊನೆಯ ಭಾಗದಲ್ಲಿ ಗೌರಿಯನ್ನು ಮಾತಾಡಿಸ್ತಾ ಇದ್ದೇವೆ. ಗೌರಿ ಒಂದು ರೀತಿಯಲ್ಲಿ ಮಧ್ಯದಲ್ಲಿ ನಾಲ್ಕನೇ ಒಳಗೆ ಹುಟ್ಟಿದ್ರಿಂದ ಅವಳಿಗೆ ಆದಿಯು ಮತ್ತು ಅದರ ನಂತರದ ಅಂತ್ಯದ ಎರಡು ಭಾಗವೂ ಬಹಳ ಚೆನ್ನಾಗಿ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಇಲ್ಲಿವರೆಗೆ ಯಾರೆಲ್ಲ ಮಾತಾಡಿದ್ದಾರೋ ಗೋವಿಂದ ಹೆಗಡೆರ ಬಗ್ಗೆ, ಗೋವಿಂದ ಹೆಗಡೆರ ಭಾವಾಭಿವ್ಯಕ್ತಿಯ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಬದುಕಿನ ಬಗ್ಗೆ, ಅದನ್ನು ಬಹಳ ಚೆನ್ನಾಗಿ ನೀವು ಅದನ್ನು ಅನುಭವದಿಂದ ಮತ್ತು ಬಹಳ ಭಕ್ತಿ ಭಾವದಿಂದ ಅದನ್ನು ಸ್ವೀಕರಿಸಿದ್ದೀರಿ. ಹಾಗಾಗಿ ಈಗ ಗೌರಿಯನ್ನು ನಾನು ಮಾತಾಡಿಸ್ಬೇಕು. ಅವಳು ಕೇರಳದಿಂದ ಬಂದಿದ್ದಾಳೆ. ಕೇರಳದಲ್ಲಿ ಹೋಗಿ ಈಗ ಬದುಕನ್ನು ಕಟ್ಕೊಂಡವಳು ಅವಳು. ಆದರೆ ನಾನು ಶಾಲೆಗೆ ಹೋಗುವಾಗ ಅಥವಾ ನನ್ನ ಊರಿನ ಅನುಭವದ ಜೊತೆ ಜೊತೆಗೇ ಗೌರಿಯ ಒಂದು ಒಟ್ಟಿಗಿನ ಅನುಭವವು ನನ್ನ ಬದುಕಿನಲ್ಲೂ ಅದು ಮಿಳಿತಗೊಂಡಿದೆ. ಹಾಗಾಗಿ ಗೌರಿ ನನಗೆ ಬೇರೆ ಅಲ್ಲ, ಇಡೀ ಕುಟುಂಬವೇ ನನಗೆ ಬೇರೆ ಅಲ್ಲ, ಅದು ನನ್ನ ಬದುಕಿನ ಒಂದು ಎಕ್ಸ್ಟೆನ್ಷನ್ ಅಂತ ನಾನು ಭಾವಿಸಿದ್ದೇನೆ. ಗೌರಿ, ನಮಸ್ತೆ.
ನಮಸ್ತೆ.
ಈಗ ಇಲ್ಲಿವರೆಗೆ ಎಲ್ಲ ಮಾತಾಡಿದ್ದನ್ನು ಗಮನಿಸಿದ್ದೀರಿ, ಹಾಗಾಗಿ ಉಳಿದದ್ದನ್ನು ನೀವು ಮಾತಾಡಬೇಕೀಗ.
ನಮಸ್ತೆ. ಹೌದು. ಏನು ಅಂತಂದರೆ ಈಗೆಲ್ಲ ಆಲ್ರೆಡಿ ಎಲ್ಲರೂ ಹೇಳಿದ್ದಾರೆ. ಆದರೆ ನಮ್ಮ ಅಪ್ಪನ ಜೊತೆಗಿನ ನನ್ನ ಅನುಭವ ಅಪ್ಪ ಅಂದರೆ ಫಸ್ಟಾಗಿ ಅಪ್ಪ ಅಂತಂದರೆ ಒಂದು ನಮಗೆಲ್ರಿಗೂ ಒಂದು ಶಕ್ತಿ, ಒಂದು ಸುರಕ್ಷಾ ಕವಚ ಅಪ್ಪ ಅಂತಂದರೆ. ಇನ್ನೊಂದೆಂತಂದರೆ ಒಂದು ಉತ್ಸಾಹ. ಮತ್ತು ಅಪ್ಪನ ಜೊತೆಗಿನ ಅನುಭವ ಅಂತಂದರೆ ಅಪ್ಪ ಸ್ಟ್ರಿಕ್ಟು, ತುಂಬ ಸ್ಟ್ರಿಕ್ಟಾಗಿದ್ದರು. ಈಗ ಎಲ್ಲರೂ ಹೇಳ್ದ ಹಾಗೆ ಕೋಪ, ತುಂಬ ಕೋಪ, ಹೌದು ಕೋಪ ತುಂಬ ಮಾಡ್ತಾಯಿದ್ರು. ಬಟ್ ಅವರಿಗೆ ಎಷ್ಟು ಕೋಪ ಮಾಡ್ತಾಯಿದ್ರು, ಆ ಕೋಪದ ಹಿಂದಿನ ಭಾವನೆ ಏನು ಅನ್ನೋದು ಅದನ್ನು ನಾವು ಆವಾಗ ಅರ್ಥ ಮಾಡ್ಕೊಳ್ಳೋಷ್ಟು ವಯಸ್ಸಲ್ಲ ನಮ್ಮದು, ಸಣ್ಣ ವಯಸ್ಸು.
ಹೌದು, ಸಣ್ಣ ವಯಸ್ಸು,
ಅದು ಇವಾಗ ನಮ್ಗೆ ಅರ್ಥ ಆಗುತ್ತೆ ಏನು ನಾವು ಈಗೊಂದು ಏನು ಪ್ರೌಢಿ ಮೇಲೆ ಕಳೆದ್ವಿ ಅಂದರೆ ನಮ್ಮ ಅನುಭವದಲ್ಲಿ ಈಗ ಪ್ರೌಢರಾಗ್ತಾ ಇದ್ದೀವಿ, ನಮ್ಮ ವಯಸ್ಸಲ್ಲಲ್ಲ, ಆ ಅನುಭವದಲ್ಲಿ ಈಗ ಪ್ರೌಢರಾಗ್ತಾ ಇದ್ದೀವಿ ನಾವು.
ಹೌದು,
ಅದರ ಪ್ರಕಾರ ನೋಡಿದ್ರೆ ಬಪ್ಪ ಕೋಪ ಎಲ್ಲ ಸರಿ. ಈಗ ಒಂದು ಕನ್ನಡದಲ್ಲಿ ಒಂದು ಗಾದೆ ಇದೇನು, ಸರುವು ಬಣ್ಣ ಮಸಿ ನುಂಗ್ತು ಅಂತ.
ಮಸಿ ನುಂಗಿತ್ತು ಅಂತ. ಹೌದು ಹೌದು ಹೌದು.
ಬಪ್ಪನಲ್ಲಿ ಏನು ಅಂತಂದರೆ ಒಂದು ಕೋಪದಿಂದ ಕಾರಣ ಎಲ್ಲವೂ ಮುಚ್ಚೋಗ್ಬಿಡ್ತು.
ಎಲ್ಲವೂ
ಎಷ್ಟೊಂದು ಒಳ್ಳೆ ಗುಣ ಬೇಕಾದಷ್ಟಿದೆ, ದೊಡ್ಡ ಹೃದಯ ಇದೆ, ಮನಸ್ಸಿದೆ, ಆದರೆ ಒಂದು ಕೋಪದಲ್ಲಿ ತುಂಬ ಕೋಪ ಕೋಪ ಅಂತ ಅದೇ ಅದೊಂದು ಫೇಮಸ್ಸು. ಮತ್ತೆ ಹೇಳೋದೇನು ಅಂತಂದರೆ, ನಾನು ಹೇಳಿದ್ನಲ್ಲ ಹಾಗೆ ಬಪ್ಪನ ಕೋಪದ ಹಿಂದಿನ ಇದು ಏನು ಅಂತಂದರೆ, ಅವನಿಗೆ ಮಕ್ಕಳ ಮೇಲೆ ತುಂಬ ಒಂಥರ ಮೋಹ ಜಾಸ್ತಿ. ಎಲ್ಲೂ ಹೋಗಬಾರ್ದು ಮಕ್ಕಳು, ಸುತ್ತ ಅಲ್ಲೇ ಇರಬೇಕು. ಈಗ ನಾನು ನೆಂಟರು, ನಾನು ಜಾಸ್ತಿ ಎಲ್ಲಿ ನನ್ನ ಮಾವಜ್ಜನ ಮನೆ ಹೆಬ್ಬನ್ಖಾನಿಗೆ ಹೋಗ್ತಾ ಇದ್ದೆ, ಮತ್ತು ನೀಲ್ಕೋಡು ಎರಡೇ ಮನೆಗೆ ಹೋಗೋದು. ನೀಲ್ಕೋಡಲ್ಲಿ ಹೋದರೂ ಇರ್ತಾ ಇದ್ದೆ ಒಂದು 8 ದಿವಸ. ಆದರೆ ಮಾವಜ್ಜನ ಮನೆಗೆ ಹೋದರೆ ಒಂದು 15 ದಿವಸ ನಾನು ಇರೋಳು ರಜಾದಲ್ಲಿ ಹೋಗೋದು. ಆ ಕಡೆಯಿಂದ ಅಲ್ಲಿ ಮಾಲೂನು, ಮಾವಜ್ಜನ ಮಗಳಿದ್ದಾಳೆ ಮಾಲು, ಅವಳು ಬರ್ತಾ ಇದ್ಲು, ಇಲ್ಲಿ ಇರ್ತಾ ಇದ್ಲು. ಅಂದರೆ ಅಲ್ಲಿ ನನಗೇನು ಅಂತಂದರೆ ಹೋದರೆ ತುಂಬ ಖುಷಿ, ಫ್ರೀಡಮ್ ಮಕ್ಕಳಿಗೆ ಅಲ್ಲಿ.
ಹೌದು. ಮತ್ತು ಅಲ್ಲಿ ಜಾಸ್ತಿ ಜನರು ಇದ್ದರು.
ಅಲ್ಲಿ ಕೋಪ ಜಾಸ್ತಿ ಜನರು, ತುಂಬ ತಮಾಷೆ ಯಾವಾಗಲೂ ಮನೆಯಲ್ಲಿ.
ಹಾಂ.
ಅಲ್ಲಿ ಕೋಪ ಮಾಡೋರೇ ಇಲ್ಲ. ನನ್ನ ಮಾವಜ್ಜನೂ ಇದುವರೆಗೆ ಕೋಪ ಮಾಡಿದ್ದು ನಾನು ನೋಡಿಲ್ಲ, ಅತ್ತೆ ಆಗಲಿ ಎಲ್ಲರೂ ಅಷ್ಟೆ. ಹಾಗಾಗಿ ಅಲ್ಲಿ ಒಂಥರ ಮಕ್ಳಿಗೆ ತುಂಬ ಫ್ರೀಡಮ್. ಅಲ್ಲಿ ಹೋಗಿ ನನಗೆ ತುಂಬ ಖುಷಿಯಾಗೋದು. ಮನೆಗೆ ಬರಬೇಕಾದ್ರೆ ಅತ್ತೆನ ಕರ್ಕೊಂಡು ಬರೋದು, ಯಾಕೆಂದ್ರೆ ಬಪ್ಪನ ಫೇಸ್ ಮಾಡಬೇಕಲ್ಲ. ಮನೆಗೆ ಬಂದರೆ ಅವ್ರಿಗೆ ಅಷ್ಟು ಕೋಪ ಗೊತ್ತಿರುತ್ತೆ, ಬಪ್ಪ ಕೋಪ ಮಾಡ್ತಾರೆ ಅಂತ. ಸಾಯಂಕಾಲ ಆದರೆ ಮನೆಗೆ ಹೋಗೋಣ ಅಂತ ಅನ್ಸೋದು. ಮತ್ತು ನೆಕ್ಸ್ಟ್ ಡೇ ಬೆಳಿಗ್ಗೆ ಮತ್ತೆ ಆಟ ಶುರು, ಮರ್ತೋಗ್ಬಿಡ್ತಾ ಇದ್ವಿ. ಮತ್ತೆ ವಾಪಸ್ ಬರಬೇಕಾದ್ರೆ ಅತ್ತೆನ ಕರ್ಕೊಂಡು ಬರ್ತಾ ಇದ್ವಿ. ಅತ್ತೆ ಚೆನ್ನಾಗಿ ಏನು ನೀನು ಅಂತ ಅತ್ತೆ ಚೆನ್ನಾಗಿ ಬೈತಾಯಿದ್ರು, ಏನು ಗೋವಿಂದಣ್ಣ ನೀನು, ಮಕ್ಕಳು ಏನು ಆಟ ಆಡ್ಕೊಂಡಿರ್ತಾರೆ ಎಲ್ಲರೂ ಸರಿ, ನೀನು ಯಾಕೆ ಎಲ್ಲಿಗೂ ಬೇರೆ ಮನೆಗೆ ಹೋಗಿದ್ದು, ಯಾಕೆ ಹೀಗೆ ಅಂತ ಅವರು ಹೇಳ್ತಾ ಇದ್ರು. ಇಲ್ಲ ಅಜ್ಜಿ ಮನೆಗೆ ಹೋದ್ರೆ ಅಜ್ಜಿ ಕರ್ಕೊಂಡು ಬರ್ತಾ ಇದ್ದೆ. ಹಾಗೆ ಅದೇ ಒಟ್ಟಾರೆ ಅವನಿಗೆ ಮಕ್ಕಳು ಪಕ್ಕದ ಮನೆಗೂ ಆಟಕ್ಕೆ ಹೋಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ ಅವರು.
ಚಾಚನ ಮನೇಲಿ ಯಾವಾಗಲೂ, ಚಾಚ ಅಂದರೆ ಮಾಬಲ್ ಹೆಗ್ಡ್ರ ಮನೆಯವರು, ಅವ್ರಿಗೆ ಮಕ್ಕಳು ಅಂದರೆ ತುಂಬ ಪ್ರೀತಿ. ಅಲ್ಲಿ ಉಯ್ಯಾಲೆ ಕಟ್ತಾರೆ ಅವರು ಜೋಕಾಲಿ, ನಾವು ಬಂಗೆ ಅದ್ರ ಆಡಬೇಕು. ಬಪ್ಪ ಅರಂಡಿಗೆ ಹೋದರೆ ಸಾಕು, ಅಲ್ಲಿ ಹೋಗಿ ನಾವು ಆಟ ಆಡ್ಲಿಕ್ಕೆ ಹೋಗೋದು. ಚಾಚ ನಮ್ಮನ್ನು ಕೂರಿಸ್ಕೊಂಡು ಅವ್ರು ಜೋರಾಗಿ ತುಗ್ತಾಯಿದ್ರು ಜೋಕಾಲಿಯಲ್ಲಿ. ಹಾಗೆ ಅಲ್ಲಿ ಎಲ್ಲೋ ಅದೇ ಎಲ್ಲಿಗೂ ಹೋಗಬಾರ್ದು ಹಾಗೆ. ಆಮೇಲೆ
ಅಲ್ಲ, ಇವನ್ನೀಗ ನಿಮ್ಮ ಈಗ ಹಿಂದೆ ಮಾತಾಡಿದವರು ಯಾರೋ ಪಾರ್ವತಕ್ಕನ ಹಿಂದ ನಾಗಣ್ಣಕ್ಕನಿಂದ ಎಲ್ಲರೂ ಮದುವೆ ಆದ್ಮೇಲೆ ಕೂಡ ಇಲ್ಲಿ ಬಂದಾಗ ಎಲ್ಲೂ ಹೋಗ್ಲಿಕ್ಕಿರ್ಲಿಲ್ಲ.
ಹಾಂ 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 ಹೌದು, ಹೋಗಬಾರ್ದು ಅಂತಂದು ಅದೇ ಮಕ್ಕಳು ಒಟ್ಟಾದ್ರೆ ಜೊತೆಯಲ್ಲಿ ಇರಬೇಕು ಹಾಗೆ ಅಷ್ಟೊಂದು.
ಹಾ, ಹೌದಂತೆ.
ಹಾಗಂತ ನಮ್ಮ ಅಮ್ಮ ಆ ಥರ ಅಲ್ಲ, ಅಮ್ಮ ಆ ಥರ ಅಲ್ಲ. ಬಪ್ಪಂಗೆ ಮಾತ್ರ ಅವ್ರಿಗೆ ಎಷ್ಟು ನಾನು ಹೇಳಿದ್ನಲ್ಲ, ಅವ್ರಿಗೆ ಕೋಪ ಯಾಕೆ ಬರೋದು ಅಂತ ಅದ್ರ ತಿಳ್ಕೊಬೇಕಾಗಿತ್ತು. ಯಾಕೆ ಕೋಪ ಬರುತ್ತೆ? ಒಂದು ಮಕ್ಕಳು ಹೇಳಿದ್ದು ಮಾಡಿಲ್ಲ ಅಂತಂದರೆ ಕೋಪ ಬರುತ್ತೆ. ಈಗ ತೋಟಕ್ಕೆ ಹೋಗಿಲ್ಲ, ಅವ್ರ ಎಕ್ಸ್ಪೆಕ್ಟೇಷನ್ಸ್ ಏನಿದೆಯೋ ಅದ್ರ ಫುಲ್ಫಿಲ್ ಮಾಡಿಲ್ಲ ಅಂತಂದರೆ ಅವರಿಗೆ ಕೋಪ ಬರುತ್ತೆ. ಅದು ನ್ಯಾಚುರಲಿ ಮನುಷ್ಯನಿಗೆ ಸಾಧಾರಣ ಬರುತ್ತೆ.
ಹೌದು,
ಅದು ನಮಗೂ ಗೊತ್ತಾಗ್ತಾ ಇರಲಿಲ್ಲ ಆವಾಗ. ಬಟ್ ನಾನು ಬಪ್ಪನ ಹತ್ರ ಈಗ ಪೆಟ್ಟಾದರೂ ನಾನು ಎಲ್ಲೂ ಒಂದು ಪೆಟ್ಟು ತಿಂದಿದ್ನೋ ಏನೋ ಬಪ್ಪನ ಹತ್ರ, ಪೆಟ್ಟೇನು ನಾನು ತಿಂದಿಲ್ಲ, ಅದು ನಂಗೆ ನೆನಪಿಲ್ಲ. ಆದರೆ ಒಂದ್ಸಲ ಶಿಕ್ಷೆ ಅಂತಂದ್ರೆ ನನ್ನ ಒಂಟು ಕಾಲಲ್ಲಿ ನಿಲ್ಲಿಸಿ, ನಾನು ಚಿಕ್ಕವಳು, ಮಧ್ಯಾಹ್ನ ಊಟ ಆಗಿದೆ, ಮಗ್ಗಿ ಮಗ್ಗಿ ಹೇಳೋಕೆ ಹೇಳಿದ್ರು. ಅದ್ಯಾವುದು ಮುಕ್ಕಾಲು, ಕಾಲು ಮುಕ್ಕಾಲು ಅರ್ಧ ಇದೆಲ್ಲ ಮಗ್ಗಿ, ಹಾಂ ತಿರ್ಗಿಸಿ ಹೇಳೋದು.
ಅರ್ಧ, ಆಮೇಲೆ ತಿರುಗಿಸಿ ಹೇಳುದು.
ಅದು ನನಗೆ ಹೇಳಿದ್ರೆ ತಪ್ಪೋಯ್ತು, ಬಂದಿಲ್ಲ. ಹಂಗೆ ಒಂಟು ಕಾಲಲ್ಲಿ ನಿಂತು ನಾನು ನಿಲ್ಲಿಸಿದ್ರು, ಅದು ಬಾಯಟ್ ಮಾಡು ಅಂತ. ಅಷ್ಟೇ ನನ್ನ ಅಜ್ಜಿದ್ರು. ಮಧ್ಯಾಹ್ನ ಊಟ ಆಗಿದೆ, ನನಗಲ್ಲಿ ನಿಂತು ನಾನು ನಿದ್ದೆ ಬರ್ತಾ ಇದ್ದೆ, ನಾನು ಬಿದ್ದು ಹೋಗ್ತಾ ಇದ್ದೀನಿ, ನಾನು ಚಿಕ್ಕವಳು, ಎಷ್ಟು 2-3ನೇ ಕ್ಲಾಸ್ ಇರ್ಬೋದು. ಅಜ್ಜಿ ಚೆನ್ನಾಗಿ ಬೈದರು, ಏನು ಅಷ್ಟು ಚಿಕ್ಕ ಹುಡುಗಿನ ನೀನು ಈ ಥರ ಮಧ್ಯಾಹ್ನ ಟೈಮ್ನಲ್ಲಿ ನಿದ್ದೆ ಬರೋ ಟೈಮು, ಅವಳಿಗೆ ನಿದ್ದೆ ಬರ್ತಾ ಇದೆ, ನೀನು ಈಗ ಒಂಟು ಕಾಲಲ್ಲಿ ನಿಲ್ಲಿಸಿದ್ಯಾ ಅವಳನ್ನು, ನನ್ನ ಹತ್ರ ಹೇಳು ಹೋಗಿ ಮಲಗು ನೀನು ಅಂತ. ಅಜ್ಜಿ ಮತ್ತೆ ಅಪ್ಪ ಏನೂ ಹೇಳಿಲ್ಲ, ಸುಮ್ಮನೆ ಬಿಟ್ರು. ಈ ಥರ. ಹಾಗಂತ ಪ್ರೀತಿನೂ ತುಂಬ ಅವರಿಗೆ. ಪ್ರೀತಿ ಅಂತಂದರೆ ಈಗ ಎಲ್ಲರ ಮನೆಯಲ್ಲೂ ಈಗ ಮಕ್ಕಳನ್ನ ಕಾಲ ಮೇಲೆ ಕೂರಿಸ್ಕೊಳ್ಳೋದ ಅಥವಾ ಆ ಥರ, ಆ ಬಪ್ಪಂದು ಆ ಥರ ಏನೂ ಇಲ್ಲ. ಬಟ್ ಅವರಿದ್ದು ಪ್ರೀತಿ ಅಂತಂದರೆ ಅವ್ರ ಮಾತಲ್ಲೇ ಕರೆಯೋ ಇದರಲ್ಲೇ ದಾಟಿಯಲ್ಲೇ ಗೊತ್ತಾಗ್ತಾ ಇತ್ತು. ಅವರಿಗೊಂಥರ ಒಂದು ಪ್ರೌಡ್ ಫೀಲ್ ಆಗೋದು ಮಕ್ಕಳು ಏನಾದರೂ ಮಾಡಿದವಾಗ, ಅದೆಲ್ಲ ತುಂಬ ಖುಷಿಯಾಗೋದು. ಹೊಳೆಗೆ ಮೇಲೆ ಸ್ನಾನಕ್ಕೆ ಹೋಗಬಾರ್ದು, ಯಾಕೆ ಅದು ಏನು ಕಾನ್ಸೆಪ್ಟು ಆ ಕಾಲದಲ್ಲಿ ಅಂತಂದರೆ, ಶೀತ ಆಗುತ್ತೆ, ಕೋಲ್ಡ್ ಆಗುತ್ತೆ, ಥಂಡಿ ಆಗಿಬಿಡುತ್ತೆ, ಹೋಗಲೇಬಾರ್ದು, ಹೊಳೆಯಲ್ಲಿ ಬೀಳಬಾರ್ದು. ಬಟ್ ನಮ್ಗೆ ಅಲ್ಲಿ ಈಜಬೇಕು.
ಎಲ್ಲೂ ಅದೇ ಹೇಳಿದ್ನಲ್ಲ, ಎಲ್ಲೂ ಹೋಗಬಾರ್ದು ಅಂತ, ಆ ಥರ ಆಗಿತ್ತು. ಹಾಗಂತ ಈಗ ಬಪ್ಪ ಕಳಿಸು, ಬಪ್ಪಂಗೆ ಬೀಡಿ ಸೇದೋದೊಂದು ಇದಿತ್ತು, ಚಟ ಇತ್ತು.
ಹಾಂ.
ಅರಂಗಡಿ ಹೋಗಿ ಬೀಡಿ ತೊಗೊಂಡು ಬಾ ಅಂತ, ಸೈಕಲ್ ತಗೊಂಡು, ಸೈಕಲ್ ಇತ್ತಲ್ಲ, ಸೈಕಲ್ ತೊಗೊಂಡು ಹೋಗು, ತೊಗೊಂಡು ಬಾ ಅಂತ. ಆ ಥರ ಎಲ್ಲ. ಈಗ ನಾನು ನೀರು ಕೊಡಿಗೆ ಹೋಗ್ತಾ ಇದ್ದೆ ಸೈಕಲ್ ಹೊಡ್ಕೊಂಡು, ಆ ಥರ ಎಲ್ಲ ಬಿಡ್ತಾಯಿದ್ರು. ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅವ್ರದ್ದು ಏನೋ ಒಂದು
ನೀ ಅರಂಗಡಿ ಶಾಲೆಗೂ ಬಹುಶಃ ಸೈಕಲಲ್ಲಿ ಬರ್ತಿದ್ದೆ ಹೇಳಿ.
ಶಾಲೆಗೆ ಸೈಕಲ್ ಬಂದಿಲ್ಲ, ಆದರೆ ಮುಂಚೆ ಆ ಊರಲ್ಲಿ ನಾನೇ ಫಸ್ಟ್ ಸೈಕಲ್ ಹೊಡೆದಿದ್ದು ಅಂತ ಅನಿಸುತ್ತೆ.
ಹ್ಞೂ. ಹೌದು.
ಸ್ಕೂಟ್ರು ಸೈಕಲ್ ಎಲ್ಲ ನಾನೇ ಹೊಡೆದಿದ್ದು ಅಂತ ಅನಿಸುತ್ತೆ. ಅದೊಂದು ಬಪ್ಪನಿಗೆ ಖುಷಿ. ಮತ್ತು ಇನ್ನೊಂದು ಅಂತಂದರೆ ತೋಟದ ಕೆಲಸನೂ ನಾನು ನೋಡಿ, ಅಕ್ಕಂದು ಸಣ್ಣಕ್ಕಂದು ಇಬ್ಬರದ್ದು ಒಂದೇ ಸಲ ಮದುವೆ ಆಯಿತು,
ಹ್ಞೂ
ಎರಡೆರಡು ತಿಂಗಳ ಬಿಟ್ಟು. ಆಮೇಲೆ ಜವಾಬ್ದಾರಿ ಏನಾಯ್ತು ಅಂದರೆ, ಆವಾಗ ನನ್ನ ಅಜ್ಜಿ ಅವರೆಲ್ಲ ಒಂದು ಸ್ವಲ್ಪ ಹುಷಾರಾಗಿದ್ದರು, ಆರೋಗ್ಯ ಇತ್ತು. ಆಮೇಲೆ ಅಜ್ಜಿದು ಆರೋಗ್ಯ ಎಲ್ಲ ಹೋಯಿತು, ಎಲ್ರಿಗೂ ಏಜ್ ಆಗುತ್ತಲ್ಲ, ಜವಾಬ್ದಾರಿ ನನಗೆ ಫುಲ್ ಜವಾಬ್ದಾರಿ ಬಿತ್ತು. ಅದು ಒಳಗಿನ ಜವಾಬ್ದಾರಿ, ಹೊರಗಿನ ಜವಾಬ್ದಾರಿ. ಆವಾಗ ಬಪ್ಪ ಮತ್ತು ಈ ಎಲೆ ಸಂತೆ ಇದೆಲ್ಲ ಬಪ್ಪಂದು ಕಡಿಮೆ ಆಗಿತ್ತು ಇದು ಸ್ವಲ್ಪ. ಆಮೇಲೆ ಏನು ತೋಟದ ಕಡೆ ನನಗೆ ಹಾಲು ತೋಟ, ನಾನು ಕಾಲೇಜಿಗೆ ಹೋಗಿ ಬಂದು ಹಾಲು ತೋಟಕ್ಕೆ ಹೋಗಿ ರಾತ್ರಿಯಲ್ಲಿ ನೀರು ಕಟ್ಟೋದು ಅಂತ, ರಾತ್ರಿ ಆದ್ರೂ ಅತ್ತೆ ಜೊತೆ ಹೋಗ್ತಾ ಇದ್ದೆ. ಅತ್ತೆದು ಮೇನು ಇದು ರೋಲು ನಮ್ಮ ಬೆಳವಣಿಗೆಯಲ್ಲಿ ನಮ್ಮ ಅತ್ತೆದು.
ಹ್ಞೂ ಹ್ಞೂ
ಯಾಕೆಂತಂದರೆ ಅವರು ಅಮ್ಮ ಅಂತಂದರೆ ಒಬ್ರು ಹೆತ್ತಮ್ಮ ಆದರೆ ಒಬ್ಬರು ಸಾಕದಮ್ಮ. ಅತ್ತೆ ನಮ್ಮದು ಸಾಕದಮ್ಮ ಯಾವತ್ತು. ಹಾಗೆ ಅದೇ ಅಪ್ಪಂದು. ಮತ್ತೆ ಏನು ಅಂತಂದರೆ ಬಪ್ಪ ಇನ್ನೊಂದು ವಿಷಯ ಅಂತಂದರೆ ಹೇಳಬೇಕು, ನಮ್ಮ ಜೊತೆ ಕಬಡ್ಡಿ ಆಡ್ತಾಯಿದ್ವಿ.
ಹ್ಞೂ.
ಕಬಡ್ಡಿ ಆಡ್ದು ಒಂದ್ಸಲ ಏನಾಯಿತು, ಯುಗಾದಿ ಹಬ್ಬ, ನಾವು ಮಕ್ಕಳೆಲ್ಲ ಕಲ್ಲರಿಗಿದ್ದೆ ಛಾಯಾ ಇದ್ಲಲ್ಲ, ಅವಳು ಸ್ಪೋರ್ಟ್ಸಲ್ಲಿ ತುಂಬ ಹುಷಾರಿದ್ಲು, ಅವಳು ಇದ್ಲು ಮನೇಲಿ. ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ನಾವೆಲ್ಲ ಸೇರಿ ನಾವು 5-6 ಮಕ್ಕಳು ಒಂದು, ಅಪ್ಪ ಒಬ್ಬರು ಒಂದು ಕಡೆ ಕಬಡ್ಡಿ. ಅಪ್ಪನ ಹಿಡಿಬೇಕಲ್ಲ ಹೆಂಗೆ, ಇಷ್ಟಿಷ್ಟು ದೊಡ್ಡ ಕಾಲು ಕೈ ಹಿಂಗೆ ಮಾಡ್ತಾ ಬಂದ್ರೆ ನಾವೆಲ್ಲ ಏನು, ಅಪ್ಪ ಒಂದು ಕೈ ಬೀಸಿದ್ರೆ ಸಾಕು, ನಾವು ಓಡ್ತಾ ಇದ್ವಿ ಆ ಕಡೆ. ಆಮೇಲೆ ಹಿಂದಿನಿಂದ ಹೋಗಿ ಛಾಯಾ ಅಪ್ಪನನ್ನ ಗಟ್ಟಿ ಕಾಲು ಹಿಡ್ಕೊಂಡ್ಲು. ಕಾಲು ಹಿಡ್ದಿದ್ದೆ, ನಾವೆಲ್ಲ ಹೋಗಿ ಒಂದೇ ಸಲ ಅಪ್ಪಕ್ಕೆ ಅಪ್ಪನನ್ನ ಹಿಡಿದ್ವಿ, ಹಿಡ್ದು ಅಪ್ಪ ಬಿದ್ದುಬಿಟ್ರು. ಇವರು ದೊಡ್ಡದ ಆಡ್ತಾನೆ ತಾನೆ ಇವರದ್ದು, ಬಿದ್ದು ಮಕ್ಕಳು ಮೈ ಮೇಲೆ ಬಿದ್ದರು. ಅದ್ರ ಕೆಳಗಡೆಯಿಂದ ಒಬ್ಬೊಬ್ರು ಎದ್ಕೊಳ್ಳಿಕ್ಕೆ ಸಾಕಾಯ್ತು. ಅಪ್ಪನಿಗೂ ಬೇಗ ಏಳ್ಲಿಕ್ಕೆ ಆಗ್ತಾ ಇಲ್ಲ, ಒಬ್ಬೊಬ್ಬರು ಆಮೇಲೆ ಹೇಗೋ ಹೇಗೋ ಎದ್ವಿ. ಅದೇ ಈ ಥರ ಮಕ್ಕಳ ಜೊತೆ ಆ ಥರನೂ ಆಟನೂ ಆಡ್ತಾ ಇದ್ರು. ಅದೊಂಥರ ಖುಷಿ ನಮಗೆ, ಅಪ್ಪ ಆಟ ಆಡ್ತಾರೆ ಅಂತ. ಇನ್ನೊಂದು ಏನು ಅಂತಂದರೆ, ಇನ್ನೊಂದು ಇನ್ಸಿಡೆಂಟನ್ನು ಹೇಳಲೇಬೇಕು.
ಒಂದ್ಸಲ ಅಪ್ಪ ಆ್ಯಕ್ಚುಲಿ ಅದಕ್ಕಿಂತ ಮುಂಚೆನೂ ನೋಡಿಲ್ಲ, ಆಮೇಲೂ ನಾನು ನೋಡಿಲ್ಲ. ನನ್ನಪ್ಪ ಒಂದ್ಸಲ ಅಮ್ಮ ರಾತ್ರಿ ಆಯಿತು, ಅಪ್ಪ ಬಂದಿಲ್ಲ. ನಾನು ಕೇಳಿದೆ ನಮ್ಮಮ್ಮನ ಹತ್ರ, ಆಯಿ ಹತ್ರ ಕೇಳಿದೆ, ಎಲ್ಲಿ ಬಪ್ಪ ಬಂದಿಲ್ವಲ್ಲ ಎಲ್ಲಿ? ಆಯಿ ಚಿಕ್ಕ ಮುಖ ಮಾಡ್ಕೊಂಡಿದ್ರು. ಆಮೇಲೆ ಹೇಳಿದರು ಇಸ್ಪೀಟ್ ಆಡೋಕ್ಕೆ ಹೋಗಿದ್ದಾರೆ ಅಂತಂದರು. ಆಮೇಲೆ ನಾನು ಕೇಳಿದೆ, ಇಸ್ಪೀಟ್ ಆಡೋಕ್ಕ ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದೆ. ನಾನು ಕೇಳಿದೆ, ನೀನು ದುಡ್ಡು ಹಾಕಾಡ್ತಾರೆ ಅಂತ. ಹೌದು ಅಂತ ಹೇಳಿದೆ. ಎಲ್ಲಿ ಹೋಗಿದ್ದಾರೆ? ಇಲ್ಲೇ ನೀಲ್ಕೋಡಲ್ಲಿ ಯಾರ್ದೋ ಒಂದು ಮನೆಗೆ ಹೋಗಿದ್ದಾರೆ ಅಂತ. ನನಗೆ ಬೇಜಾರು ಆಯಿತು, ದುಃಖನೂ ಆಯಿತು, ಕೋಪನೂ ಬಂತು. ಆದರೆ ರಾತ್ರಿ ಮತ್ತು ಹೋಗೋ ಹಾಗಿಲ್ಲ ಅಲ್ಲ. ನಾನು ಆಯ್ತು ಹೇಳಿದೆ, ನಾಳೆ ಬೆಳಿಗ್ಗೆ ಹೋಗಿ ಕರ್ಕೊಂಡು ಬರ್ತೀನಿ ಅಪ್ಪ ಅಂತಂದೆ. ನಾನು ಸ್ವಲ್ಪ ಏನು ಒಂದು ಈ ರೆವಲ್ಯೂಷನ್ ಇದು ನಂದು ಸ್ವಲ್ಪ ರೆಬೆಲ್ಲು.
ಹಾಂ,
ನಾನು ಹೇಳಿದೆ, ನಾನು ಬೆಳಿಗ್ಗೆ ನಾನು ಹೋಗ್ತೀನಿ, ನಾನು ಕರ್ಕೊಂಡು ಬರ್ತೀನಿ ಅಂತಂದೆ. ಬೆಳಿಗ್ಗೆ ಒಂದು 6:30 ಅಷ್ಟೊತ್ತಿಗೆ ಸೈಕಲ್ ತೊಗೊಂಡು ನಾನು ಹೋದೆ. ಅವ್ರ ಮನೆಗೆ ಹೋದರೆ ತುಂಬ ಜನ ಇದ್ದರು, ಮೇಲೆ ಮಾಳಿಗೆ ಮೇಲೆ ಎಲ್ಲ ತಿಂಡಿ ತಿಂತ ಕೂತ್ಕೊಂಡಿದ್ರು. ಆಮೇಲೆ ಯಾರೋ ಹೇಳಿದ್ರು ಗೌರಿ ಬಂದಿದ್ದಾಳೆ ಅಂತೆ. ಅಪ್ಪ ತುಂಬ ನರ್ವಸ್ ಆಗಿಬಿಟ್ರು. ಅಪ್ಪ ತುಂಬ ತುಂಬ ನರ್ವಸ್ ಆದರು. ಮತ್ತೆ ಹೇಳಿದರು ಕೆಳಗೆ ಬಂದು, ಯಾಕೆ ನೀನು ಯಾಕೆ ಬಂದೆ, ನಾನು ಬರ್ತಾ ಇದ್ನಲ್ಲ ಅಂತ. ನಾನು ನೀನು ಕರ್ಕೊಂಡು ಹೋಗೋಕ್ಕೆ ಅಂತ ಬಂದೆ ಅಂತಂದೆ. ತುಂಬ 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 ನರ್ವಸ್ ಆಗಿಬಿಟ್ರು. ಆಮೇಲೆ ಇಲ್ಲ ನಾನು ಬರ್ತೀನಿ ನೀನು ಹೋಗು ಅಂತಂದರು. ಆಮೇಲೆ ನಾನು ಬಂದೆ. ಮನೆ ಬಂದು ಸ್ವಲ್ಪ ಹೊತ್ತಿಗೆ ಬಂದರು. ಅಷ್ಟು ನರ್ವಸ್ ಆಗಿದ್ದಾರೆ ಅವರು. ಅದು ಫಸ್ಟ್ ಟೈಮ್ ಅವರು ಮಕ್ಕಳ ಮುಂದೆ ಅಷ್ಟು ನರ್ವಸ್ ಆಗಿದ್ದನ್ನು ನಾನು ನೋಡಿರೋದು. ಅಂದರೆ ಅವರಿಗೆ ತಾನು ಮಾಡಿದ್ದು ತಪ್ಪು ಅನ್ನೋ ಪ್ರಜ್ಞೆ ಇತ್ತು. ಇಲ್ಲಾಂದರೆ ಕೆಲವರು ಅಪ್ಪಂದಿರು ರೋಪ್ ಹಾರಿಸ್ಬೋದು ಮಕ್ಕಳ ಮೇಲೆ, ಹಾಂ ಬೈದ್ಬಿಡ, ಯಾಕೆ ಬಂದೆ ಏನು ಅಂತ.
ಅಲ್ಲೇ ಬೈದು ಬಿಡ್ತಾಯಿದ್ರು. ಹಾಂ,
ಅಥವಾ ಮನೆಗೆ ಬಂದರೆ ಆದರೂ ಒಂದು ಎರಡು ಪೆಟ್ಟು ಕೊಡ್ತಾ ಇದ್ದೆ, ನೀನು ಯಾಕೆ ಬಂದೆ ಅಲ್ಲಿಗೆ ಅಂತ ಕೊಡ್ಬೋದಿತ್ತು.
ಹೌದು. ಹಾಂ,
ಇಲ್ಲ, ಅದು ಒಂದು ದೊಡ್ಡತನ ಅಂತ ನಿಜವಾಗಿ ನನಗೆ ಇವತ್ತಿಗೂ ನಾನು ನೆನಪು ಮಾಡಿಕೊಂಡ್ರೆ, ಅವ್ರು ನನ್ನ ಮುಂದೆ ಇಷ್ಟು ಚಿಕ್ಕದು ಇಷ್ಟು ಚಿಕ್ಕವರಾಗ್ಬಿಟ್ರು. ಆಮೇಲೆ ಹೇಳಿದರು, ಒಂದು 150 ರೂಪಾಯಿ ಏನೋ ಅಲ್ಲಿ ಬಂದಿತ್ತು ಅಂತ ಅನಿಸುತ್ತೆ, ಅದು ತೆಗೆದು ನನಗೆ ಕೊಟ್ಬಿಟ್ಟು, ಇದು ತಗೋ, ಇದು ನೀನು ನಿನಗೆ ಬೇಕಾಗಿರೋದು ಏನಾದರೂ ತಗೋ, ಬುಕ್ಕೋ ನಿನಗೆ ಬೇಕಾ ನೋಟ್ ಬುಕ್ಕೋ ಏನಾದರೂ ನೀನು ತಗೋ, ಚಪ್ಪಲಿನ ಏನು ಅಂತ, ಇದು ಮನೆಗೆ ಉಪಯೋಗಿಸಲ್ಲ ಅಂತ ಅಂದರು. ಆ ದುಡ್ಡು ಅದೊಂದು ಇನ್ಸಿಡೆಂಟ್. ಅಂದರೆ ಹಾಂ ಇಲ್ಲ ಇಲ್ಲ ಮತ್ತೆ ಹೋಗಿಲ್ಲ.
ಬಹುಶಃ ಅವತ್ತಿನಿಂದ ಬಿಟ್ಟರು ಕಾಣುತ್ತೆ ಅವರು.
ಅದಕ್ಕೂ ಮುಂಚೆನೂ ನಾನು ನೋಡಿರಲಿಲ್ಲ, ಬಟ್ ಆನಂತರನೂ ಇಲ್ಲ, ಹೋಗಿಲ್ಲ.
ಮತ್ತು ಈ ಥರ ಸ್ಥಿತಿ ಮಗಳು ಹೋಗಿ ಕರ್ಕೊಂಡು ಬರೋದು ಅವ್ರಿಗೆ.
ಹಾಂ
ಅಂದರೆ ಯಾರೋ ಫ್ರೆಂಡ್ಸ್ ಕರೆದ್ರು ಹೀಗೆ ಬನ್ನಿ ಹೋಗೋಣ ಅಂತ ಬಂದು ಹೋಗಿದ್ದಾರೆ. ಅದು ಮಾತ್ರ ನನಗೆ ಅಪ್ಪಂದು ಇವತ್ತಿಗೂ ಇಲ್ಲ ಅಂತಂದರೆ ಒಂದು ಅಪ್ಪ ಅನ್ನೋ ಒಂದು ಪ್ರೈಡ್ ಇರುತ್ತೋ, ರೋಪ್ ಹಾಕ್ಬೋದು, ಯಾಕೆ ನೀನು ಬಂದೆ ಅಂತ. ಮನೆಗೆ ಬಂದು ಎರಡು ಪೆಟ್ಟು ಕೊಡ್ಬೋದು.
ಹಾಂ, ಕೊಡ್ಬೋದು. ಆ ಸಾಮಾನ್ಯ ಹಾಗೆ ಆಗೋದು, ಹಾಗೆ ಆಗೋದು.
ಹಾಂ ಹಾಗೆ ಆಗೋದು. ಮತ್ತು ಆಗಿನ ಕಾಲದಲ್ಲಿ ನಮ್ಮಪ್ಪ ಅಂತಲ್ಲ, ಸಾಮಾನ್ಯ ಅಪ್ಪಂದಿರು ಅಂತಂದ್ರೇ ಎಲ್ಲರೂ ಒಂದು ಸ್ವಲ್ಪ ದರ್ಪ, ಕೋಪ ಮಕ್ಕಳಿಗೆ ಸ್ವಲ್ಪ ಕೊಡೋದು.
ಹೌದು.
ಈಗಿನ ಥರ ಅಲ್ಲ. ಈಗಾದರೆ ಮಕ್ಕಳು ಬೆಳೆಸೋ ರೀತಿನೇ ಬೇರೆ, ಆವಾಗಿನ ರೀತಿನೇ ಬೇರೆ.
ಈಗ ಮಕ್ಕಳೇ ಅಪ್ಪನಿಗೆ ಬೈತಾರೆ.
ಹಾಂ, ಈಗ ಮಕ್ಕಳೇ ಅಪ್ಪನಿಗೆ ಬೈತಾರೆ, ಮಕ್ಕಳು ಹೇಳ್ದಂಗೆ ನಾವು ಕೇಳಬೇಕು ಹಾಗೆ.
ಹೌದು.
ಆವಾಗಿನ ಕಾಲನೇ ಬೇರೆ. ಆದರೂ ನಾನು ಹೇಳೋದು ಏನು ಅಂತಂದರೆ, ಅಪ್ಪ ನಮ್ಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ. ಏನು ತುಂಬ ಅಪ್ಪ, ಅಮ್ಮ, ನಮ್ಮ ಅತ್ತೆ ಎಲ್ಲರ ರೋಲು ಇದೆ ಅದರಲ್ಲಿ, ಎಲ್ಲ ರೋಲು ಇದೆ. ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ ನಮಗೆ ನಿಜವಾಗ್ಲೂ.
ನನಗೆ ಯಾಕೆ ಈ ಮಾತನ್ನು ನಾನು ನೀವು ಹೇಳುವಾಗ ನನಗೆ ರೋಮಾಂಚನ ಯಾಕಾಗತ್ತೆ ಅಂದರೆ, ಅಷ್ಟು ಮಕ್ಕಳು, ಅಷ್ಟು ದೊಡ್ಡ ಕುಟುಂಬ.
ಹ್ಞೂ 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 ಹೌದು ಹೌದು.
ಆಮೇಲೆ ಗೋವಿಂದ ಹೆಗಡ್ರು ಅಂದರೆ ಅವರು ಮಕ್ಕಳಿಗಾಗಿ, ಸಂಸಾರಕ್ಕಾಗಿ, ಅವ್ರ ಕುಟುಂಬಕ್ಕಾಗಿ ಬದುಕೋದು ಭಾಳ ಕಡಿಮೆ.
ಹ್ಞೂ ಹೌದು ಹೌದು.
ಅವರು ಊರ ಮೇಲಿನ ಸಮಸ್ಯೆ ಎಲ್ಲ ತನ್ನ ಸಮಸ್ಯೆ ಅಂತೇಳಿ ತಲೆ ಮೇಲೆ ಹಾಕ್ಕೊಂಡು ಬದುಕಿದವರು.
ಹ್ಞೂ ಹೌದು ಹೌದು ಹೌದು.
ಆದರೆ ನಿಮ್ಮ ಮನೆಯಲ್ಲಿ ಕಲಬಾಗ್ ಗೋವಿಂದ ಹೆಗಡ್ರ ಮಕ್ಕಳು ಹೀಗಾದ್ರಂತೆ ಅಂತ ಒಂದೇ ಒಂದು ಇನ್ಸಿಡೆಂಟ್ ಇಲ್ಲಲ್ಲ.
ಹ್ಞೂ ಇಲ್ಲ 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 ಇಲ್ಲ, ಅದನ್ನೇ ಅದೇ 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 ಯಾರೂ ನಿಜ ಅಲ್ಲ. ಅಷ್ಟು ಅದೇ ಒಳ್ಳೆ ಹೇಳಿದ್ನಲ್ಲ, ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ. ಅದೇ ಎಲ್ಲರನ್ನೂ ಓದಿಸಿದ್ದಾರೆ, ಎಲ್ರನ್ನೂ ಒಳ್ಳೆ ಹೆಣ್ಮಕ್ಳನ್ನು ಒಳ್ಳೆಯವ್ರಿಗೆ ಒಳ್ಳೆ ಮನೆತನ ಕೊಟ್ಟಿದ್ದಾರೆ, ಒಳ್ಳೆ ಸೊಸೆಂದಿರು ಸಿಕ್ಕಿದ್ದಾರೆ. ಏನು ಅದೇ ಹೇಳಿದ್ನ,
ಆಮೇಲೆ ತುಂಬ ಜನ ನಿಮ್ಮ ಮನೇಲಿ ಇಟ್ಕೊಂಡು ಓದಿಸಿದ್ದಾರೆ.
ಎಷ್ಟು ಜನ ಓದಿದ್ದಾರೆ ನಮ್ಮ ಮನೇಲಿದ್ದು, ತುಂಬ ಜನ ಓದಿದ್ದಾರೆ.
ಅರಂಗಡಿ ಶಾಲೆ ಬರುವ ಸುಮಾರು ಜನರು ನಿಮ್ಮ ಮನೆಯಿಂದ ಬರ್ತಾಯಿದ್ರು.
ಹಾಂ, ಹೌದು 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 ಹೌದು. ನಾವೆಲ್ಲ ಸ್ಕೂಲಿಗೆ ಹೋಗಬೇಕಾದ್ರೆ ಆವಾಗಂತೂ ಅಂದರೆ ನಾವು ಸಾಧಾರಣ ಒಂದೇ ಏಜಿನವರು. ಮುಂಚೆ ವಿಶ್ವೇಶ್ವರ ಭಟ್ರು ಇದ್ರಲ್ಲ, ಅಮ್ಮನವ್ರ ಮನೆ ಭಟ್ರು, ಅವ್ರ ಮಗ ಮೂರ್ತಿ ಅಂತ, ಮೂರ್ತಿ ಇದ್ದ.
ಹೌದು.
ಆಮೇಲೆ ರಾಜಾರಾಮ ಸಿರ್ಸಿ ಅವನಿದ್ದ. ಆಮೇಲೆ ಶಾಂತಾರಾಮ ಮಾಳ್ಕೊಂಡು ಶಾಂತಣ್ಣ ಅವನಿದ್ದ. ಆಮೇಲೆ ಇವರೇ ಮೂರು ಜನ ಇದ್ದರು. ಅದಕ್ಕೂ ಮುಂಚೆ ಮತ್ತೆ ನಾರಾಯಣಣ್ಣ ಅಂತ ನಮ್ಗಿಂತ ಸೀನಿಯರು, ಹೈಗುಂದ ಅವ್ರದ್ದು.
ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ಇದೆಯಾ ನಿಮಗೆ ನಂತರ ದಿನಗಳಲ್ಲಿ?
ಯಾರ್ದು ನಾರಾಯಣಣ್ಣಂತೂ ಇಲ್ಲವೇ ಇಲ್ಲ, ಬೆಂಗಳೂರಲ್ಲಿ ಇರ್ತಾರಂತೆ, ಎಲ್ಲಾದರೂ ಅಕ್ಕಂಗೆ ಅಪರೂಪಕ್ಕೆ ಗೊತ್ತಿಲ್ಲ ಹೆಂಗಿದೆಯಾ ಅಂತ. ಮತ್ತು ರಾಜಾರಾಮಲ್ಲಿ ಈಗ ಬ್ಯುಸಿ, ಯಾರ್ದು ಕಾಂಟ್ಯಾಕ್ಟ್ ಅಂತ ಹಾಗಂತ ಯಾರೂ ಇಲ್ಲ. ಶಾಂತಣ್ಣ ಒಂದು, ರಾಜಾರಾಮ್ದು ಕಾಂಟ್ಯಾಕ್ಟಲ್ಲಿ ಇದ್ದ ಅವನು, ಸಿರ್ಸಿ ಅವನು ಬರ್ತಾ ಇದ್ದ ಏನಾದರೂ ನಮ್ಮಲ್ಲಿ ಏನಾದರೂ ಪ್ರೋಗ್ರಾಮ್ ಆದರೆ. ಈಗೇನೋ ಅವನು ಬ್ಯುಸಿ ಅಂತದೇ. ಅವನು ಇದು ಲಾಯರು ಆಗಿದ್ದ, ಈಗ ಅದನ್ನು ಬಿಟ್ಟಿದ್ದಾನೋ ಮಾಡ್ತಾ ಇದ್ದಾನೋ ಪ್ರಾಕ್ಟೀಸ್ ಅದು ಗೊತ್ತಿಲ್ಲ.
ಹ್ಞೂ.
ಹಾಗೆ ಮೂರ್ತಿ ಇರೋದು ಹಾಸನದಲ್ಲಿ.
ಅದೇ ಹಾಗೆ ತುಂಬ ಜನ ಇದ್ದು ಓದಿದ್ದಾರೆ. ಆಮೇಲೆ ಇವರು ಹೆಗಡೆ ಅವರು ನೆಂಟರೆ ನಮ್ಮದು, ನಾವು ಆಲಕ್ಕ ಅಂತ ಹೇಳ್ತೀವಿ, ಅದೇ ಛಾಯನ ಅಕ್ಕ, ಅವರು ನಮ್ಮಲ್ಲಿದ್ದು PUCಗೆ ಇಲ್ಲೇ ಇದ್ದು ಓದಿದ್ದಾರೆ.
ಹಾಂ,
ಮತ್ತು ನಮಗೆ ಗೊತ್ತಿಲ್ಲ, ನಾವೆಲ್ಲ ಚಿಕ್ಕೋರಿರ್ಬೇಕಾದ್ರೆ ಇನ್ನೂ ಕೆಲವರೆಲ್ಲ ಇದ್ರು, ಅಕ್ಕಂಗೆ ಅಣ್ಣ ಇವರಿಗೆಲ್ಲ ಗೊತ್ತು, ನಮಗೆ ಗೊತ್ತಿಲ್ಲ ಯಾರೆಲ್ಲ ಇದ್ದರು, ಯಾರ್ಯಾರೋ ಇದ್ರಂತೆ ಮನೆಯಲ್ಲಿ. ಗಜಾನಣ್ಣ ಅಂತ, ಕಾಸರಗೋಡು ಗಜಾನಣ್ಣ, ಇಲ್ಲಿ ಕೆರೆಮನೆ ಗಜಾನಣ್ಣ ಅಂತೆಲ್ಲ ಯಾರೆಲ್ಲ. ಮತ್ತು ಶ್ರೀಪಾದಣ್ಣ ಅವರು ಯಕ್ಷಗಾನದವರು, ಅವರು ತೀರ್ಕೊಂಡ್ರಲ್ಲ, ಅವರು ಕಾಲೇಜಿಗೆ ಹೋಗೋಕ್ಕಿರಲಿಲ್ಲ.
ಹೌದು
ನನ್ನಪ್ಪ ಇದು ಸೊಸೈಟಿ ಚೇರ್ಮನ್ ಆಗಿದ್ರು. ಆವಾಗ ಅಲ್ಲಿ ಈ ಲೆಕ್ಕಗಳನ್ನೆಲ್ಲ ಅಕೌಂಟ್ಸ್ ಎಲ್ಲ ಬರೆಯೋದಕ್ಕೆ ಅಂತ ಶ್ರೀಪಾದಣ್ಣ ಇದ್ರು. ಅವ್ರು ನಮ್ಮ ಮನೇಲೇ ಇದ್ಕೊಂಡೇ ಹೋಗ್ತಾ ಇದ್ರು. ಒಳ್ಳೆ ಮನುಷ್ಯ ಮಾತ್ರ, ತುಂಬ ಒಳ್ಳೆ. ಯಕ್ಷಗಾನ ತುಂಬ ಚೆನ್ನಾಗಿ, ಒಳ್ಳೆ ಮಾತುಗಾರಿಕೆನೂ ಇತ್ತು, ವೇಷನೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು.
ಹೌದು.
ನಾಟಕದಲ್ಲೂ ಅವರು ಅಪ್ಪ ಅವರಿಗೆ ಪಾರ್ಟ್ ಹಾಕ್ಸಿದ್ದು, ಸ್ತ್ರೀ ವೇಷ ಎಲ್ಲ ಹಾಕ್ಸಿದ್ದಾರೆ, ತುಂಬ ಚೆನ್ನಾಗಿ ಮಾಡೋರು ಅಪ್ಪಂದು. ಮತ್ತೆ ಹರಿಶ್ಚಂದ್ರಂದೆಲ್ಲ ಹೇಳಿದ್ರಲ್ಲ, ನಾವೆಲ್ಲ ಚಿಕ್ಕವರಿದ್ದೇವೆ ಆವಾಗ. ಅದೇ ಬೇರೆ, ಆ ಲೋಕನೇ ಅದೇ ಬೇರೆ ಆಗಿತ್ತು, ಆ ಕಾಲನೇ ಬೇರೆ. ಹೇಳೋದು
ಅಪ್ಪನೊಟ್ಟಿಗೆ ಬೇರೆ ಬೇರೆ ರೀತಿಯ.
ಅಪ್ಪಂಗೆ ಇನ್ನೊಂದೇನಂತಂದ್ರೆ, ನಾ ಅಪ್ಪಂಗೆ ಕಾಲು ಸೆಳೆತ ಯಾವಾಗಲೂ ಜಾಸ್ತಿ, ಕಾಲು ಜಗಿಯೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಯಾವಾಗಲೂ ಮಲ್ಕೊಂಡ್ರೆ ಕಾಲು ಮೆಟ್ಟು ಅಂತ ಹೇಳೋನು, ಮಲ್ಕೊಳ್ತಾ ಇದ್ದ. ಕಾಲ ಮೇಲೆ ನಾವು ನಡಿಬೇಕು ಮಕ್ಕಳು, ಮೇಲಿಂದ ಕೆಳಗಡೆ, ಇಲ್ಲಾಂದ್ರೆ ಕಾಲ ಮೇಲೆ ಕೂತ್ಕೊ ಅಂತ ಹೇಳ್ತಾ ಇದ್ದ. ಕೂತ್ಕೊಂಡ್ರೆ ತಾಗ್ತಾ ಇರ್ಲಿಲ್ಲ, ನಡಿ ಅಂತ ಹೇಳೋದು. ಕಾಲು ಎರಡು ಕಾಲ ಮೇಲೂ ನಡಿಬೇಕಾಗಿತ್ತು. ನಮ್ಗೆ ಕಾಲು ಮೆಟ್ಟೋದು, ನಮ್ಗೆ ಅಪ್ಪನ ಕಾಲು ತುಳಿಯೋದು ನಮ್ಗೆ ಬೇಜಾರು. ಆದರೆ ಆಮೇಲೆ ಕೈ ಮುಗಿದು ಬರ್ತಾ ಇದ್ವಿ, ಬಟ್ ನಡಿಲಿಕ್ಕೆ ಹೇಳ್ತಾ ಇದ್ದ ಪಪ್ಪ. ನಾವೆಲ್ಲರೂ ಮಕ್ಕಳು ಎಲ್ಲರೂ ಮಾಡಿದ್ದೀವಿ ಅದನ್ನು. ತಲೆನೋವು, ಒಂದೊಂದ್ಸಲ ತಲೆನೋವು ಬಂದರೆ ತಲೆಗೆ ಎಣ್ಣೆ ಮತ್ತು ನಿಂಬೆಹಣ್ಣು ರಸ ಹಾಕಿ ಸುಮಾರು ಒಂದು ಅರ್ಧ ಗಂಟೆ ನಾನು ಮಸಾಜ್ ಮಾಡ್ತಾ ಇದ್ದೆ.
ಹೌದು.
ಬಿಡು ಅಂತ ಹೇಳ್ತಾನೆ ಇರಲಿಲ್ಲ, ಅಷ್ಟು ಮಸಾಜ್ ಮಾಡಿ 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 ಆಮೇಲೆ ಸಾಕು ಅಂತ ಹೇಳ್ತಾ ಇದ್ದ. ನಿನ್ನ ಕೈ ಸೋತು ಬಂತು ಬಿಡು ಅಂತ ಹೇಳ್ತಾ ಇದ್ದ. ಆ ಥರ ಏನು ಮಾಡಿದ್ರು ಮತ್ತೆ ಇಷ್ಟ ಬಪ್ಪಂಗೆ. ಈಗ ಬಪ್ಪಂದು ಏನಾದರೂ ಒಂದು ವಿಷಯ ಅವನು ಹೇಳಬೇಕು ಅಂತಂದರೆ, ಬಪ್ಪಂಗೆ ನಾವು ದೋಸೆ ಮಾಡಿ ಹಾಕ್ತಾ ಇದ್ವಲ್ಲ ಬೆಳಿಗ್ಗೆ, ಇಲ್ಲಾಂದ್ರೆ ರಾತ್ರಿ, ಬೆಳಿಗ್ಗೆ ಜಾಸ್ತಿ. ಆವಾಗ ಏನಾದರೂ ಒಂದು ವಿಷಯ ಹಿಂಗೇನೆ ಏನಾದರೂ ಒಂದು ಹೇಳೋದು ಮಕ್ಕಳ ಹತ್ರ. ನಮ್ಮ ಈಗ ನಾನು ಮಾಡ್ತಾ ಇದ್ರೆ ನನ್ನ ಹತ್ರ ಹೇಳೋದು ಹಾಗೆ ಹಿಂಗೆ ಅಂತ ಏನಾದರೂ. ಮತ್ತು ಆಯಿ ಹತ್ರ ಹೇಳೋದು, ಆಯಿ ದೋಸೆ ಮಾಡೋಕೆ ಅಂದ್ರೆ ಹೇಳೋದು, ಈಗ ನೀನು ಮಾಡಬೇಡ, ಗೌರಿ ಮಾಡಲಿ, ಗೌರಿ ಏನು ಮಾಡಿದ್ರು ಅದೊಂದು ಅವನಿಗೆ ಖುಷಿ. ಗೌರಿ ಮಾಡಿದ್ರೆ ಸರಿ ಇರುತ್ತೆ, ಏನೋ ದೋಸೆ ಮಾಡಲಿ ಚಪಾತಿ ಮಾಡಲಿ ಗೌರಿ ಮಾಡಿಕೊಡ್ಲಿ ಅಂತ. ಬೆಳಿಗ್ಗೆ 2 ಗಂಟೆಗೆಲ್ಲ ಎದ್ದು ಗಾಡಿ ತಗೊಂಡು ಹೋಗೋರು ಇಲ್ಲಿಗೆ, ಎಲ್ಲಿ ಅದು ಸಂತೆಗುಳಿ ಆ ರೋಡಲ್ಲಿ ಹೋಗ್ಬೇಕಲ್ಲ, ಮರಾಠಿ ಕೇರಿಯಲ್ಲಿ, ತೊಳಸಾಣಿ ಅಲ್ಲ, ತೊಳಸಾಣಿ ಕಡೆ, ಹಾಂ ಹಾಂ ಬಡಾಳ.
ಹಾಂ, ತೊಳ್ಸೋಣಿ ಅಲ್ಲ, ಇಲ್ಲಿ ಈಚೆ ಕಡೆ ಇದು ಬಡಾಳ್ವಾ? ಹಾಂ
ಅಲ್ಲೆಲ್ಲ ಹೋಗ್ತಾಯಿದ್ವಿ 2 ಗಂಟೆಗೆ. ನಾನು ಎದ್ದು ಗಟ್ಟಿ ಚಟ್ನಿ ಮಾಡಿ ತುಂಬಿಸಿ ಬಪ್ಪಂಗೆ ದೋಸೆ ಮಾಡಿ ಚಹಾ ಮಾಡಿಕೊಟ್ಟು ಎಲ್ಲ ಮಾಡಿ ಆ 2 ಗಂಟೆಗೆ ನಾನು ಹೇಳ್ತಾ ಇದ್ದೆ ಬಪ್ಪಂಗೆ ಮಾಡಿ ಕಳಿಸು. ಮತ್ತು ಬಪ್ಪಂಗೆ ನನ್ನ ಮೇಲೆ ಒಂದು ವಿಶ್ವಾಸ ಇತ್ತು ತುಂಬ. ಮತ್ತು ಅವರು ಬಾಕಿಯವರನ್ನೆಲ್ಲ ಒಂಥರ ತುಂಬ ಈಗ ಶಾರದಾ ತಂಗಿ ಅಂತಂದ್ರೆ ಅಲ್ಲಿ ಚಿಕ್ಕವರು ಒಂಥರ ಕೇರ್ ಮಾಡ್ತಾಯಿದ್ರು. ನಾನು ಅಂತಂದರೆ ಒಂಥರ ಹುಡುಗರ ಥರ ಅವರಿಗೆ.
ಹಾಂ
ಗೌರಿ ಅಂದರೆ ಒಂಥರ ಹುಡುಗರ ಥರ, ಹೆದರಲ್ಲ, ಎಲ್ಲಿ ಹೋದ್ರೂ ಹೆದರಲ್ಲ, ಬರ್ತಾಳೆ ಇವಳು ಅನ್ನೋ ಥರ. ಆ ಥರ ಅಂದರೆ ಹೆದರ್ತಾ ಇರಲಿಲ್ಲ ಗೌರಿ ಬರ್ತಾಳೆ. ಹಾಗಾಗಿ ಒಂಥರ ನನ್ನ ಹುಡುಗರ ಥರನೇ ಬೆಳೆಸಿದ್ದಾರೆ ಅವರು. ಹುಡುಗಿಗಿಂತ ಹೆಚ್ಚು ಹುಡುಗರ ಥರನೇ ನನ್ನ ಅಪ್ಪ. ಮತ್ತೊಂದು ವಿಶ್ವಾಸ ಇತ್ತು ಅವರಿಗೆ. ಅವರಿಗೆ ಲಾಸ್ಟಲ್ಲಿ ಹುಷಾರು, ಅದೇ ಅವರು ಈ ಶರೀರ ಬಿಡೋಕ್ಕಿಂತ ಒಂದು 6 ತಿಂಗಳ ಇರ್ಬೋದೇನೋ, 6 ತಿಂಗಳ ಮುಂಚೆ ನಾನು ಕಲ್ಬಾಗಕ್ಕೆ ಹೋದವಾಗ ನನ್ನ ಹತ್ರ ಹೇಳಿದರು, ಗೌರಿ ಅವ್ರಿಗೆ ಒಂದು ತುಂಬ ಬೇಜಾರಿತ್ತು ಅಂತಂದರೆ, ಜಮೀನು ನೋಡ್ಕೊಳ್ಳೋರು ಯಾರೂ ಇಲ್ಲ, ಗಂಡು ಮಕ್ಕಳೆಲ್ಲ ಹೊರಗಡೆ ಇದ್ದಾರೆ, ಇಲ್ಲಿ ಯಾರು ನೋಡ್ಕೊಳ್ತಾರೆ, ಅವ್ರಿಗೆ ಅವ್ರು ಕಷ್ಟಪಟ್ಟು ಮಾಡಿದ್ದಾರೆ, ಎಷ್ಟು ಚೆನ್ನಾಗಿರೋ ಜಮೀನು ಹಾಳಾಗ್ಬಿಡುತ್ತೆ ಅಂತ ಅವರಿಗೆ ಜಮೀನು ಬಗ್ಗೆ ತುಂಬ ಒಂದು ಅಕ್ಕರೆ ಇತ್ತು ಅವರಿಗೆ, ಕೇರ್ ಇತ್ತು ತುಂಬ, ಯಾರು ನೋಡ್ಕೊಳ್ಳೋರಿಲ್ಲ. ಹಾಗಾಗಿ ಅವರು ನನ್ನ ಹತ್ರ ಹೇಳಿದರು, ಗೌರಿ ನಿನಗಿಲ್ಲಿ ಜಾಗ ಕೊಡ್ತೀನಿ, ನೀನು ಇಲ್ಲೇ ಮನೆ ಕೊಟ್ಕೊ, ನೀನು ನೋಡ್ಕೊ ಇಲ್ಲಿ ಅಂತ ನನ್ನ ಹತ್ರ ಹೇಳಿದ್ರು. ಬಟ್ ನಾನೇನು ಮನಸ್ಸು ಮಾಡಿಲ್ಲ ನನಗೆ. ಬಟ್ ಹಾಗೆ ಹೇಳಿದ್ರು. ಅವ್ರಿಗೊಂಥರ ಅದೇ ಹೇಳಿದ್ನಲ್ಲ, ನನ್ನ ಮೇಲೆ ಒಂದು ವಿಶ್ವಾಸ ಇತ್ತು ಅವರಿಗೆ, ಮಾಡಿದ್ರೆ ಗೌರಿ ಮಾಡ್ತಾಳೆ ಅನ್ನೋದು ಆ ಥರ ಇತ್ತು. ಯಾಕೆಂದರೆ ಅದೇ ನಾನು ಹೇಳಿದ್ನಲ್ಲ, ಮನೆ ಒಳಗಡೆನೇ ಏನು ಮಾಡಬೇಕು ಅದನ್ನೆಲ್ಲ ಜವಾಬ್ದಾರಿಯಿಂದ ಪ್ರತಿಯೊಂದು ಮಾಡ್ತಾಯಿದ್ದೆ. ಹೊರಗಡೆ ಕೆಲಸ, ಒಂದು ನೀರು ಬಾರಿ ಆಗಲಿ, ಕೆಲಸದವರಲ್ಲಿ ಕಾಯಿ ಕೊಯ್ಲಿಕ್ಕೆ ಆಳು ಬಂದಿದ್ದಾನೆ ಹೊರೆಯೋರಿಲ್ಲ ಅಂತಂದ್ರೆ ಮನೆ ಹತ್ರದ ನಾನೇ ಹೋಗ್ಬಿಡ್ತಾ ತಲೆ ಮೇಲೆ ಚೂಳಿಲಿ ಹೊತ್ಕೊಂಡು ಬರ್ತಾ ಇದ್ದೆ. ಈಗ ಅಡಿಕೆ ಕೊಯ್ಯೋರು ಹಿಡಿಯೋರಿಲ್ಲ, ನಾನು ಹೋಗಿ ಕೊನೆ ಹಿಡಿಯೋಕೆ ಹೋಗ್ತಾ ಇದ್ದೆ.
ಹಾಂ
ಅಂದರೆ ಯಾವುದನ್ನು ಇಲ್ಲ ಅಂತ ಇಲ್ಲ, ಎಲ್ಲಿ ಅಂದರೆ ಅವಶ್ಯ ಇದೆಯೋ ಅಲ್ಲಿ ಹೋಗಿ ಮಾಡ್ತಾಯಿದ್ದೆ. ಅಂದರೆ ನನಗೂ ಒಂದು ಹುಮ್ಮಸ್ಸಿತ್ತು, ಅಂದರೆ ಹಿಂಗೆ ಸುಮ್ಮನೆ ನಾನೇ ಕಾಟಾಚಾರಕ್ಕೆ ಹೋಗಿ ಮಾಡೋದಲ್ಲ, ಮಾಡಿದ್ರೆ ಅಲ್ಲಿ 100% ಇದಿದ್ರು ಒಂಥರ.
ಗೊತ್ತಾಯಿತು. ಸಂಗೀತದ ದಿಕ್ಕಿನಲ್ಲಿ
ಸಂಗೀತದ ದಿಕ್ಕಿನಲ್ಲಿ ಆ್ಯಕ್ಚುಲಿ ನನಗೆ, ನಾನು ಚಿಕ್ಕವಳಿರುವಾಗ ಅಕ್ಕ ನನ್ನ ಮತ್ತು ನಾಗವೇಣಿ ಅಕ್ಕ, ಸಣ್ಣಕ್ಕ, ಇವ್ರ ಹತ್ರಿಂದ ನಾನು ಆವಾಗೊಂದು 7-8ನೇ ಕ್ಲಾಸ್ 7 ಹಾಗೆ 6-7 ಕ್ಲಾಸ್ ಇರಬೇಕಾದ್ರೆ ನನಗೆ ಅಲಂಕಾರ ಹೇಳ್ಕೊಡೋರು. ಒಂದ್ಸಲ ಒಂದು ದಿವಸ ಅಕ್ಕ ಹೇಳ್ಕೊಟ್ರೆ, ಒಂದು ದಿವಸ ಸಣ್ಣಕ್ಕ. ಅಲಂಕಾರ ಎಲ್ಲ ಕಲ್ತಿದ್ದೆ. ಆಮೇಲೆ ಜೂನಿಯರ್ ಒಂದು ಮಾಡಿಕೊಂಡೆ ಸಂಗೀತದ್ದು. ಮತ್ತು ನಾನು ಸ್ಕೂಲು ಕಾಲೇಜಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಎಲ್ಲ ಭಕ್ತಿಗೀತೆ, ಭಾವಗೀತೆ, ಜಾನಪದ, ಫಿಲ್ಮ್ಸ್ ಎಲ್ಲನೂ ಹಾಡ್ತಾ ಇದ್ದೆ. ಎಲ್ಲದರಲ್ಲೂ ಫಸ್ಟ್ ತಗೊಳ್ತಾ ಇದ್ದೆ. ಆದರೆ ಏನಾಯಿತು, ಆಮೇಲೆ ನಾನು ಮದುವೆ ಆಗಿ ಹೋದ್ಮೇಲೆ, ಮದುವೆ ಸುಮಾರು ವರ್ಷದ ನಂತರ, ಮುಂಚಿಂದನೂ ಇತ್ತು ನನಗೆ ತುಂಬ ಒಂಥರ ಆಧ್ಯಾತ್ಮಿಕದಲ್ಲಿ ಮುಂಚೆಯಿಂದನೂ ಇತ್ತು. ಒಂದು ಪೂಜೆ ಮಾಡಿದ್ರೂ ನನಗೆ ಆ ಪೂಜೆಯಲ್ಲಿ ನಾನು ಅಷ್ಟು ತಲ್ಲೀನಾಗಬೇಕು ನನಗೆ. ಹಾಗೆ ಪೂಜೆ ಮಾಡಿದ್ರೆ ಅಲ್ಲಿ ದೇವಿ ಸಾಕ್ಷಾತ್ ನನ್ನ ಎದುರುಗಡೆ ಇದ್ದಾಳೆ, ಆ ಥರ ಇಟ್ಕೊಂಡು ನಾನು ಪೂಜೆ ಮಾಡ್ತೀನಿ. ಮತ್ತು ಇನ್ನೊಂದು ಏನಂತಂದರೆ, ಈ ಆಧ್ಯಾತ್ಮ ನಂದು ಏನಂತಂದರೆ ಕವಲು ಒಡೆದೋಯ್ತು ಆ ಟೈಮ್ನಲ್ಲಿ. ಮತ್ತೆ ನನಗೆ ಮನೆಯಲ್ಲಿ ಸಂಗೀತ ಹೇಳ್ಕೊಡೋರು ಯಾರೂ ಇರಲಿಲ್ಲ. ಈಗ ಅಕ್ಕ, ನನ್ನ ಸಣ್ಣಕ್ಕ, ಅಣ್ಣ, ಇವರಿಗೆ ಕಟ್ಟಿಗೆ ಭಟ್ರು ಸಿಕ್ಕಿದ್ರು. ಆಮೇಲೆ ಪುರಾಣಿಕ ಮಠ ಅವ್ರು ಸಿಕ್ಕಿದ್ರು. ಪುರಾಣಿಕ ಮಠ ಬರೋವಾಗ ನಾವೆಲ್ಲ ಚಿಕ್ಕವರು, ಆದರೂ ನಾವು ಸುಮ್ಮನೆ ಅವ್ರು ಖಾಲಿ ಕೂತ್ಕೊಂಡು ಇರ್ತಾರೆ ಅಂತಂದರೆ ಅಲ್ಲಿ ಯಾವಾಗಲೂ 24 ಗಂಟೆ ಅಲ್ಲಿ ಏನು ಆ ಹಾರ್ಮೋನಿಯಮ್ಮು, ತಂಬೂರ, ತಬಲಾ ಇದೆಲ್ಲ ಅಲ್ಲಿ ಇರೋದೇ ಅದು. ಹಾಗೆ ಹಾಗೆ ಅವರು ಒಂದೊಂದು ರಾಗನ ಹೇಳ್ಕೊಡೋರು ಪುರಾಣಿಕ ಮಠ. ಹಾಗೆ ಸ್ವಲ್ಪ ಅಂದರೆ ನಾನು ಅದರಲ್ಲೇ ಇದು ಡೀಪಾಗೇನೂ ಹೋಗಿಲ್ಲ. ಮತ್ತು ನನಗೆ ಹೇಳ್ಕೊಡೋರು ಯಾರೂ ಇಲ್ಲ. ತಂಗಿಗೆ ಅವರು ಹೋಗಬೇಕಾದ್ರೆ ಆವಾಗ ಅಶೋಕಣ್ಣ ಬಂದ ಅಲ್ಲಿ, ಅಶೋಕ್ ಹುಬ್ಬಣ್ಣವ್ರು ಇದ್ರಲ್ಲ ಆವಾಗ ನಾನು ಬೆಂಗಳೂರಲ್ಲಿದ್ದೆ, ಜಾಬ್ ಮಾಡ್ತಾಯಿದ್ದೆ. ಸೊ ನಾನು ಇರಬೇಕಾದ್ರೆ ನನಗೆ ಮಾತ್ರ ಯಾರೂ ಸಂಗೀತ ಹೇಳ್ಕೊಡೋಕೆ ಸಿಕ್ಕಿಲ್ಲ. ಸಿಕ್ಕಿದ್ದು ಮೋಸ್ಟ್ಲಿ ನನಗನ್ಸುತ್ತೆ, ನನ್ನ ಇದರಲ್ಲಿ ಹಣೆಯಲ್ಲಿ ಒಬ್ಬರಿಗೆ ಇರುತ್ತಲ್ಲ ಹಿಂಗೆ ಬರ್ದಿರುತ್ತೆ ಅಂತ, ನನ್ನ ಇದರಲ್ಲಿ ಏನಿದೆ ಅಂತಂದರೆ ನನಗೆ ಸ್ಪಿರಿಚುವಾಲಿಟಿ.
ಹೌದೌದು
ಮತ್ತು ಮುಂಚೆಯಿಂದನೂ ನನಗೆ ದೇವ್ರ ಬಗ್ಗೆ ಅಂತಂದರೆ, ನಾನು ದೇವ್ರ ಪೂಜೆ ಕೂತ್ಕೊಂಡ್ರೆ ನನಗೆ ಯಾವಾಗಲೂ ಒಂದು ಪ್ರಶ್ನೆ ಬರೋದು, ಇದರ ಭಗವಂತ ಯಾರು, ನಮ್ಮದು ಎಷ್ಟೊಂದು ದೇವಿ ದೇವತೆಗಳಿದ್ದಾರೆ, ಆ ಪ್ರಶ್ನೆ ನನಗೆ ಯಾವಾಗಲೂ ಬರ್ತಾಯಿತ್ತು, ಯಾರು ಭಗವಂತ, ಯಾರು ದೊಡ್ಡವರು, ಯಾರು ಇದರಲ್ಲಿ.
ಹೌದು.
ತುಂಬ ತುಂಬ ಸಲ ಅದು ಬರ್ತಾಯಿತ್ತು. ಯಾಕಂದರೆ ಒಂದು ಸಲ ಶಿವ ಶಂಕರ ಆಗಿರ್ಬೋದು, ಒಂದು ಸಲ ವಿಷ್ಣು ಅಂತ ಅನಿಸುತ್ತೆ, ಒಂದು ಸಲ ಬ್ರಹ್ಮ ಸೃಷ್ಟಿಕರ್ತ ಅವ ಇರ್ಬೋದು ಅಂತ ಅನಿಸುತ್ತೆ. ಅವರವರಿಗೆ ಪ್ರಾಬ್ಲಮ್ ಬಂದಾವಾಗ ಇನ್ನೊಬ್ಬರ ಹತ್ರ ಹೋಗಿ ಕೇಳ್ತಾರೆ ಇವರು. ಬ್ರಹ್ಮಂಗೆ ಪ್ರಾಬ್ಲಮ್ ಬಂದರೆ ಶಿವನ ಹತ್ರ ಹೋಗುತ್ತೆ, ಶಿವಂಗೆ ಬಂದಾವಾಗ ವಿಷ್ಣುವಿನ ಹತ್ರ ಬ್ರಹ್ಮನ ಹತ್ರ ಓಡಿ ಬರ್ತಾನೆ. ಹಾಗೆ ದೊಡ್ಡವರು ಯಾರು ಅಂತ ನನಗೆ ನಮ್ಮ ಧರ್ಮದ ಬಗ್ಗೆ ಅಂದರೆ ಒಂದು ಕ್ಲಾರಿಟಿ ಇರಲಿಲ್ಲ. ಸೊ ಹಾಗೆ ಹುಡುಕ್ತಾ ಹುಡುಕ್ತಾ ಹೋದಾಗ ಈ ಬ್ರಹ್ಮಕುಮಾರಿಸಿಗೆ ನನಗೆ ಗೊತ್ತಾಯ್ತು, ಇಲ್ಲಿ ಚೆನ್ನಾಗಿ ಮೆಡಿಟೇಷನ್ ಕಲಿಸ್ತಾರೆ ಅಂತ. ಬಟ್ ನನಗೆ ಅಲ್ಲಿ ಹೋಗಿ ನಾನು ಅಂದ್ಕೊಂಡದಕ್ಕಿಂತ ನನಗೆ ಎಲ್ಲ ಸಿಕ್ಬಿಡ್ತು ಕರೆಕ್ಟಾಗಿ. ನನಗೆ ಭಗವಂತ ಯಾರು ಆ ಅನುಭವನೂ ಮಾಡಿದೆ. ಇವತ್ತಿಗೂ ಮಾಡ್ತಾ ಇದ್ದೀನಿ ನಾನು ಆ ಪ್ರಾಕ್ಟೀಸ್. ಅದು ಕ್ಲಿಯರಾಗಿ, ಇಷ್ಟು ಕ್ಲಿಯರ್.